ಕಾಲರ್ ಇದ್ದಾರೆ. ಹಲೋ,
ಹಲೋ
ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಸರ್, ನಾವು ಜೀವನ್ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಾನು ನನ್ನ ಮಗನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ಮೇಡಮ್, ನಿಮ್ಮ ಸೌಂಡ್ ಒಂಚೂರು ಜಾಸ್ತಿ ಇರಲಿ, ಖಂಡಿತ ಅಲ್ಲಿ ಕೂಡ ಕಮ್ಮಿ ಇದೆ. ಎಲ್ಲಿಂದ ಕರೆ ಮಾಡ್ತಾಯಿದ್ರಾ?
ನಾವು ಬೆಂಗಳೂರಿಂದ ಕರೆ ಮಾಡ್ತಿದ್ದೀವಿ ಸರ್.
ಓಕೆ, ಬರ್ತ ಇವತ್ತು ಇವತ್ತು ನೋಡಬೇಕು ಅಂತ ಅನ್ಸ್ ಅನ್ಸ್ ಅನಿಸಿಕೆ ಇತ್ತಾ?
ಹಾಂ, ಹೌದು ಸರ್, ಇತ್ತು. ಮೂರು ವಾರದಿಂದ ಟ್ರೈ ಮಾಡ್ತಿದ್ವಿ, ಇವತ್ತು ಸಿಕ್ಕಿದೆ ಸರ್.
ಧನ್ಯವಾದಗಳು. ಯಾರ ಬಗ್ಗೆ ಕೇಳ್ಬೋದು? ಯಾರ ಬಗ್ಗೆ ಕೇಳಬೇಕು?
ನಮ್ಮ ತಮ್ಮನ ಮಗನ ಬಗ್ಗೆ ಒಂದು ಸ್ವಲ್ಪ ಕೇಳಬೇಕಾಗಿತ್ತು ಸರ್.
ಮಗ.
ಈ ಸರಿ ಟೆಂತ್ ಅವನು, ಜೀವನ್ ಅಂತ, ಏಳು ನಾಲ್ಕು ಎರಡು ಸಾವಿರದ ಹತ್ತರಲ್ಲಿ ಹುಟ್ಟಿದ್ದಾನೆ ಸರ್ ಅವನು.
ಹ್ಞೂ, ಏಳು
ಹತ್ತು ಏಳು ನಾಲ್ಕನೇ ತಿಂಗ್ ಏಳನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಹತ್ತು,
ಎರಡು ಸಾವಿರದ ಹತ್ತು. ಟೈಮಿಂಗ್ಸು
ಏಳುವರೆ ಏಳುವರೆ ಸರ್.
ಬೆಳಗ್ಗೆನ ರಾತ್ರಿನಾ?
ರಾತ್ರಿ ಸರ್, ರಾತ್ರಿ.
ರಾತ್ರಿ ಏಳುವರೆ. ಏನು ಓದಿಸ್ಬೇಕು ಅಂತ ಆಸೆ ಇದೆ?
ಹಾಂ ಸರ್, ಅವ್ನಿಗೆ ಒಂದು ಡಿಗ್ರಿ ಮುಗ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಸರ್.
ಆಮೇಲೆ
ಹಾಂ, ಅಷ್ಟೇ ಸರ್, ನಮ್ಮ ಕೈಲಿ ಆಗೋದು ಅಷ್ಟೇ ಸರ್. ಡಿಗ್ರಿ ಒಂದು ಎಜುಕೇಷನ್ ಕೊಡಿಸ್ಬೇಕು ಅನ್ನೋ ಆಸೆ.
ಓಕೆ, ಅವನ ಟೈಮ್ ತುಂಬ ಚೆನ್ನಾಗಿದೆ. ಎಜುಕೇಷನ್ ಈ ಸರಿ ಚೆನ್ನಾಗಿ ಮಾಡ್ಬೋದು, ಏನು ತಲೆ ಕೆಡಿಸ್ಕೋಬೇಡಿ. ಕುಜ ದಶೆ ನಡೀತಾ ಇದೆ, ಕುಜ ದಶೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆಗ್ತಾರೆ.
ಹ್ಞೂ ಸರ್. ಹಾಂ ಸರ್.
ಆದರೆ ಶನಿ ತುಂಬ ಕೆಟ್ಟಿದ್ದಾನೆ, ಭಾಳ ವಿಷಯ.
ಹಾಂ,
ಇವನು ಯಾರ ಮೇಲೆ ಓದ್ತಾವನೆ? ಅವ್ರ ಮೇಲೆ ಇದ್ದಾನೆ, ಬೇರೆಯವ್ರ ಮೇಲೆ ಇದ್ದಾನೆ?
ನಮ್ಮ ಮನೇಲೂ ಇದ್ದಾನೆ, ನನ್ನ ತಮ್ಮನ ಮನೇಲೂ ಇದ್ದಾನೆ ಸರ್. ಎರಡೂ ಮನೇಲೂ ಓಡಾಡ್ಕೊಂಡಿದ್ದಾನೆ.
ಅದನ್ನು ಯಾಕಂದರೆ ಶನಿ ವ್ಯಯಸ್ಥಾನದಲ್ಲಿದ್ದರೆ ಇವನು ಇರೋ ಮನೆ ಬಿಟ್ಟು ಬೇರೆಯವ್ರ ಮೇಲೆ ಓದಬೇಕಾಗುತ್ತೆ. ಇವನಿಗೆ ಎರಡು ಥರ ಸಂಬಂಧ ಬೆಳೀತಿದೆ ಅಂತ ಹೇಳುತ್ತೆ.
ಹೌದು ಸರ್.
ಆಮೇಲೆ ಆಮೇಲೆ ಇವನಿಗೆ ಡೈವರ್ಸ್ ಜಾತಕ ಭಾಳ ವಿಶೇಷವಾಗಿ ಡೈವರ್ಸ್ ಜಾತಕ.
ಹಾಂ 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 ಹಾಂ
ಎಜುಕೇಷನ್ ಪಾಸ್ ಆಗ್ತಾನೆ ಮೇಡಮ್. ಅಂದರೆ ಒಂದು ಅವನ ಲೈಫಲ್ಲಿ ನೋಡಿ, ನನ್ನ ಮಗಳಿಗೆ ಹಾಕಿದ್ದೀನಿ, ನಮ್ಮಲ್ಲಿ ಎಜುಕೇಷನ್ ಬ್ಯಾಸ್ಲೆಟ್ ಅಂತ ಕೊಳ್ಳಿಗೆ ಒಂದು ಡಾಲರ್ ಸಿಗುತ್ತೆ, ನೀವು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ.
ಹಾಂ ಹಾಂ ಸರ್.
ನನ್ನ ಮಗಳಿಗೆ ನಾನು ಮೊನ್ನೆ ಕೇಳಿದೆ, ಹೇಗೆ ಇದೆ ಮಗಳೇ ನಿಂಗೆ ಲಕ್ಕು ಅಂತೇಳಿ.
ಹಾಂ ಸರ್.
ಇದು ಹಾಕಿದ್ಮೇಲೆ ಚೆನ್ನಾಗಿದ್ದೀನಪ್ಪ ಅಂದು.
ಹಾಂ,
ಎಜುಕೇಷನ್ ಬ್ಯಾಸ್ಲೆಟ್ ಅನ್ನೋ ಡಾಲರ್ಸ್ ಅಂತ ಸಿಗುತ್ತೆ ನಮ್ಮಲ್ಲಿ. ಏನು ಹೇಳಿ?
ಏ ಡಾಲರ್ ಸರ್?
ಹಾಂ, ಡಾಲರ್ ಸಿಗುತ್ತೆ. ಸುಮ್ಮನೆ ಒಂದು ಬೆಳ್ಳಿಲಿರುತ್ತೆ, ಅದನ್ನು ಡಾಲರ್ಸ್ ಎರಡು ಸ್ಟೋನ್ಗಳು ಕೊಡ್ತೀನಿ. ಆ ಎರಡು ಸ್ಟೋನನ್ನು ನೀವು ಡಾಲರಾಗಿ ಹಾಕಿಸಿ ಟಾಪ್ ಎಜುಕೇಷನ್ ಇಂಪ್ರೂವ್ ಮಾಡುತ್ತೆ.
ಹಾಂ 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 ಹಾಂ
ಅವೆರಡೂ ಕೂಡ ಅದ್ಭುತವಾದ ಸಕ್ಸಸ್. ನಮ್ಮಲ್ಲಿ ಸಿಗುವಂಥ ಎಜುಕೇಷನ್ ಸಂಬಂಧಪಟ್ಟಂಥ ಬ್ಯಾ ಡಾಲರ್ನ ಕೊಳ್ಳಲ್ಲಿ ಹಾಕಿ ತುಂಬ ರಿಸಲ್ಟ್ ಬರುತ್ತೆ.
ಹಾಂ
ನಾನು ಯಾವುದೂ ಮಾರ್ಕೆಟ್ ಮಾಡಿಲ್ಲ. ಯಾಕೆ ಮಾರ್ಕೆಟ್ ಮಾಡಿಲ್ಲ ಅಂದರೆ ನನ್ನ ಕ್ಲೈಂಟಿಗೆ ಮಾತ್ರ ನಾನು ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಹಿಂಗಾಗಿ ಟಿ ವಿಲಿ ಇದಕ್ಕೆ ಇದಕ್ಕೆ ಇದಕ್ಕಿಂತ ನಾನು ಮಾರ್ಕೆಟ್ ಮಾಡಲ್ಲ. ಹಾಗಾಗಿನೇ ಅವೆರಡು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ, ಒಳ್ಳೆಯದಾಗಲಿ.
ಹ್ಞೂ ಹ್ಞೂ.
ಓಕೆ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಆರ್ಡರ್ ಮಾಡ್ಬೋದು, ನಿಮ್ಮ ಮನೆಗೆ ತಲುಪಿಸ್ತಾರೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ನಮಸ್ಕಾರ ಮೇಡಮ್,
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಕಿರಣ್ ಕುಮಾರ್ ಅಂತ, ತಿಪಟೂರಿಂದ.
ಓಕೆ, ಗುರುಜಿ ಇದ್ದಾರೆ, ಮಾತಾಡಿ. ಏನು ಸಮಸ್ಯೆ ಇದೆ ಹೇಳಿ.
ಕಿರಣ್ ಕುಮಾರ್ ನಮಸ್ಕಾರ.
ಗುರುಜಿ ನಮಸ್ಕಾರ. ಏನ್ ಗುರುಜಿ ನೀವು ಅಲ್ಲ, ಈ ಕೆಲವು ಜ್ಯೋತಿಷಿಗಳು ತಮ್ಮ ಬೆನ್ನೋದವಾಗೆ ಅವ್ರಿಗೆ ಗೊತ್ತಾಗಲ್ಲ. ನೀವೇನ್ ಗೊತ್ತಾ, ನಿಮ್ದು ಬ್ಯಾಕ್ ಗ್ರೌಂಡು, ನೀವ್ ಏನ್ ಮಾಡ್ತೀರಾ, ಏನ್ ಮಾಡಿದೀರಾ ಎಲ್ಲ ಹೇಳ್ಕೊತೀರಾ.
ಹ್ಞೂ ಹ್ಞೂ
ಹಬ್ಬ ಹಬ್ಬ ಈಗ ಏನಂದ್ರೆ ಅಲ್ಲ, ಬೇಕರಿನಲ್ಲಿ ಬೇಕರಿ ಇಕ್ಕಿದ್ದು, ಬೇಕರಿನಲ್ಲಿ ಕೆಲಸ ಮಾಡಿದ್ದು, ಆಟೋ ಓಡಿಸಿದ್ದು, ಈಗ ನೀವು ಇರೋ ರಿಯಲ್ ಫ್ಯಾಕ್ಟ್ ಹೆಂಗೆ ಇದು ಹೇಳ್ತೀರಾ ಅಂದ್ರೆ ಅಬ್ಬ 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 ನಿಜವಾಗ್ಲೂ ಒಂಥರ ಈ ಸೋಜಿಗ ಆಯ್ತದೆ.
ಹ್ಞೂ ಇಲ್ಲ ಸರ್, ನಾವು ಒಬ್ಬ ಮನುಷ್ಯ.
ಅಲ್ಲ, ಯಾಕೆಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಈ ತಮ್ಮ ಏನೋ ಒಂಥರ ಪ್ರತಿಷ್ಠೆ ತೋರಿಸ್ಕೋತಾರೆ.
ಹ್ಞೂ
ನೀವ್ ಹೆಂಗೆ ಅಂದ್ರೆ ಇರೋ ಫುಲ್ ಏನ್ ಗೊತ್ತಾ, ಒಂಥರ ನಾರ್ಮಲ್ ಆಗಿ ಜನಗಳ ಜೊತೆ ಮಾತಾಡ್ತಿರಲ್ಲ ಹಂಗೆ ಹೇಳ್ಬಿಡ್ತೀರ
ಸರ್, ನಾವು ತುಂಬ ದೊಡ್ಡ ಶ್ರೀಮಂತರು ಸರ್.
ಒಂಥರ. ಸ
ನಾನು ಕದ್ದು ಬಂದೆ ಮನೆ ಬಿಟ್ಟು. ಏನು ಹೇಳಿ, ನಾನು ಹುಟ್ಟುತ್ತಲೇ ನಮ್ಮಲ್ಲಿ ಟ್ಯಾ ನಮ್ಮನೇಲಿ ಲಾರಿ ಇದ್ದು.
ಹಾ ಹಾ ಹಾ
ಏನು ಹೇಳಿ, ಲಾರಿ ಬೈಕ್ ಇತ್ತು ನಮ್ಮ ಮನೇಲಿ ನಾನು ಹುಟ್ಟಿದಾಗ.
ಹ್ಮ್ ಹಾ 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 ಸರಿ ಸರಿ
ನಾನು ತುಂಬ ಜಮೀನ್ದಾರು.
ಹ್ಮ್
ನಮ್ಮ ಅಜ್ಜನೇ ಹಾಸನಿಗೆ ದೊಡ್ಡ ಶ್ರೀಮಂತರು. ನಮ್ಮ ಅಜ್ಜ ಆಲೂಗಡ್ಡೆ ಕರಿಯಪ್ಪರು ಅಂದರೆ ಹಾಸನಿಗೆ ದೊಡ್ಡ ಶ್ರೀಮಂತರು. ಅಂದರೆ ನಾನು ಕದ್ದು ಬಂದೆ ಮನೆ ಬಿಟ್ಟು.
ಹಾ ಹಾ
ಈ ಒಂದು ಐವತ್ತು ದನ ಸಾಕಬೇಕು, ಒಂದು ಐವತ್ತು ಎಕರೆ ಜಮೀನು, ಒಂದು ನೂರು ನೂರೈವತ್ತು ಜನ ಆಳುಗಳ ಜೊತೆ ಬೆ ಅವತ್ತಿನ ಕಾಲದಲ್ಲಿ, ಇವತ್ತು ಕಂಪ್ನಿ ಮಾಡಿ ನಡೆಸ್ತಾರೆ, ಅವತ್ತು ವರ್ಕರ್ಸ್ ಅಷ್ಟಿದ್ರು ನಮ್ಮ ಫ್ಯಾಮಿಲಿಲಿ.
ಹ್ಮ್ ಹೌದು.
ನಾನು ಇದ್ರ ಜೊತೆ ಬೇಯಕ್ಕಾಗ್ದಲ್ಲಿ ಯಾರು ಬಂದಿಲ್ಲ, ಎಲ್ಲ ನಾನು ಮಾಡ್ಬೇಕಾಯ್ತು. ತಡ್ಕನಕ್ಕಾಗಲ್ಲ ಓಡಿ ಬಂದೆ.
ಅಲ್ಲ, ನೀವು ನಿಮ್ ತಾತ ಹಾಸನಕ್ಕೆ ಫೇಮಸ್ ಅಷ್ಟೇ, ಈಗ ನೀವು ಕರ್ನಾಟಕಕ್ಕೆ ಫೇಮಸ್ ಅಲ್ಲ.
ಹಾಂ, ಏನೋ ನಿಮ್ಮಂಥವ್ರ ತಂದೆ ತಾಯಿ ಪಡೆದಿದ್ದೀರ ನನ್ನ ಆಶೀರ್ವಾದ.
ಅಲ್ಲಲ್ಲ, ಈಗ ನೀವು ಕರ್ನಾಟಕದಲ್ಲಿ ಪ್ರತಿಯೊಬ್ಬ aryavardhan ಅಂದ್ರೆ ಏನೋ ಒಂದು, ನಾನು aryavardhan ಅಂದ್ರೆ ನೀವು ಹಿಂದೆ ಏನಾದ್ರು ಈ ಬ್ರಾಹ್ಮಣರು ಈ ಪಂಡಿತರು ಮನೆಯಲ್ಲಿ ಹುಟ್ಟಿದ್ರ ಅಂತ.
ಹ್ಞೂ
ಯಾಕೆಂದ್ರೆ ಪುನರಪಿ ಜನನ ಪುನರಪಿ ಮರಣಂ ಅಂತಾರಲ್ಲ ಹಂಗೆ.
ಇಲ್ಲ ಇಲ್ಲ ಇಲ್ಲ, ನಾನು ಬೆಳೆದಿದ್ದು ಗೌಡ್ರ ಮನೆ, ನಾನು ಬೆಳೆದಿದ್ದು ಅಯ್ಯಂಗಾರರ ಮನೆ.
ಅಲ್ಲಲ್ಲ, ಈ ಈ ಹಿಂದಿನ ಜನ್ಮದಲ್ಲಿ ಗುರುಜಿ, ಯಾಕೆಂದ್ರೆ ಅಲ್ಲ ಯಾಕೆಂದ್ರೆ ಇದು ಆ
ಇರ್ಬೋದು ಇರ್ಬೋದು ಇರ್ಬೋದು. ಸಾಕು ಸಾಕು, ಇದೊಂದು ಜನ್ಮ ಸಾಕು ನನಗೆ. ಈ ಜನ್ಮದಲ್ಲಿ ಈ ಇವಾಗ ಬುಧ ದಶೆ ನಡೀತೈತೆ ನನ್ನ ಲೈಫಲ್ಲಿ.
ಹ್ಮ್
ನಾನು ಕೂಡ ಶನಿ ದಶೆ ನಡಿಬೇಕಾದ್ರೆ ಕಷ್ಟ, ನೋವು, ದುಃಖ, ದುರಾಸೆ, ಆಸೆಗಳು, ಆಕಾಂಕ್ಷೆಗಳು ಎಲ್ಲವನ್ನೂ ನಾನು ನಾನು ಅನುಭವಿಸಿದ್ದೀನಿ.
ಹಾ ಹಾ
ಆದರೆ ಇವಾಗ ಬುಧ ದಶೆಯಲ್ಲಿ ನಾನು ತುಂಬ ಕ್ಲೀನಾಗಿರಬೇಕು ಅಂತ ಆಸೆ ಪಡ್ತಾಯಿದ್ದೀನಿ.
ಹಾ
ಏನು ಹೇಳಿ?
ಈ ನಂದು ಬುಧದೇಶ ಗುರುಜಿ. ಆಮೇಲೆ ನೀವು ಒಂದು ನಾಲ್ಕೈದು ವಾರದಲ್ಲಿ ನನಗೆ ಫೋನ್ ಮಾ ಸಿಕ್ಕಿತ್ತು ನನಗೆ, ನಮ್ದು ಕೇಸ್ ಗೆಲ್ಲುತ್ತೆ ಅಂತ ಹೇಳಿದ್ರೆ ನಮ್ಮ ಮೊನ್ನೆ ಗೆದ್ದೇ ಬಿಟ್ಟೆ.
ಏಯ್, ಏನು ಮತ್ತು ಪಾರ್ಟಿ ಇಲ್ವಾ?
ಪಾರ್ಟಿ ಕೊಡೋಣ, ನೀವು ಬರ್ತೀರಿ ಹುಡ್ಕೊಂಬತ್ತೀನಿ ಚಾಮರಾಜಪೇಟೆಗೆ ಉಮಾಟ ಕೇಸ್ ಹತ್ತ.
ಬರ್ರಿ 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 ಬರ್ರಿ. ಒಳ್ಳೆ ಸುದ್ದಿ ಹೇಳಿದ್ರಿ, ಖುಷಿ ಆಯಿತು ಸರ್, ತುಂಬ ಖುಷಿ ಆಯಿತು.
ನನ್ ಹೌದು. ಅಲ್ಲಲ್ಲ, ನೀವು ಹೇಳಿದ್ದು ಏನ್ ಗೊತ್ತಾ? ಅಲ್ಲ, ಯಾಕೆಂದ್ರೆ ಕೆಲವ್ರು ಏನ್ ಗೊತ್ತಾ, ಅದ್ ಮಾಡ್ಬೇಕು ಬನ್ನಿ ಹುಡಿಕೊಂಬನ್ನಿ ಹೇಳಿ ಅದ್ ಬೇಕು.
ಹಾಂ,
ಕೆಲವ್ರು ಏನಂದ್ರೆ ಒಂಥರ ಬಹಳ ಇದಾಗುತ್ತೆ, ಕೆಲವ್ರನ್ನ ಕೇಳಲೇಬಾರ್ದು ಅನ್ಸ್ಬಿಡ್ತದೆ. ಈಗ ನೀವು ಹಂಗಲ್ಲ, ಸೀದಾ ಸಾದಾ.
ಇಲ್ಲ, ನನಗೇನಾಯ್ತು ಗೊತ್ತಾ ಸರ್, ನಾನು ಅತಿ ಹೆಚ್ಚು ಅತಿ ಹೆಚ್ಚು ನವಗ್ರಹಗಳನ್ನ ಅತಿ ಹೆಚ್ಚು ಆರಾಧನೆ ಮಾಡ್ರೋ aryavardhan.
ಗುರುಜಿ ನಂದು ಹ್ಮ್
ನನ್ನ ವಿ ನನ್ನ ಫೇಸ್ಬುಕ್ಕಲ್ಲಿ aryavardhan ಫೇಸ್ಬುಕ್ಕಲ್ಲಿ ನೋಡಿದರೆ ರಾಶಿ ರಾಶಿ ನವಗ್ರಹಗಳ ಮುಂದೆ ಶರಣರಾಗಿ ಪೂಜೆ ಮಾಡಿದ್ದೆ.
ಹಾ ಸರಿ
ಅವೇ ಜ್ಯೋತಿಷ್ಯ ನಮ್ಮ ಲೈಫಲ್ಲಿ ನಮ್ಮನ್ನು ಗ್ರಹಗಳಿಂದಲೇ ನಾವು ಬದುಕೋದು ಭಾಳ ವಿಶೇಷ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಗ್ರಹಗಳ ಮುಂದೆ ಯಾರೂ ದೊಡ್ಡವರಲ್ಲ.
ಹ್ಮ್
ಇವಾಗ ನಾನು ನೆಕ್ಸ್ಟು ಸಿನಿಮಾ ಹೀರೋ ಆಗ್ತೀನಿ ಅಂತ ಹೇಳ್ತಾ ಇದ್ದೀನಿ, ಜನ ಎಲ್ಲ ನಾ ಆಡ್ಕೊತಾ ಇರ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಾನೊಬ್ಬ ಟಾಪ್ ಹೀರೋ ಆಗ್ತೀನಿ ಕರ್ನಾಟಕದಲ್ಲಿ, ನೋಡ್ಕೊಳ್ಳಿ.
ಅಯ್ಯ, ಯಾಕೆ ನೀವು ಇದ್ರಲ್ಲೆಲ್ಲ ಮಾಡಿದ್ರಲ್ಲ, ಏನು ಡ್ಯಾನ್ಸ್ ಮಾಡಿದ್ರಿ, ಏನ್ ಕತೆ ನಿಮ್ಗೆ?
ಹಾಂ, ಅದೆಲ್ಲ ನಾರ್ಮಲ್ ಸರ್.
ಅದೇ
ಅವಾಗೆಲ್ಲ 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 ಆಡ್ಕೊಂಡೆ ಸರ್, ಅದೆಲ್ಲ ನಾರ್ಮಲ್. ನಾನು ಪ್ರೊಡ್ಯೂಸರ್ ಆದರೆ ಸರ್, ಸಮುದ್ರ ಮಧ್ಯದಲ್ಲಿ ಡ್ಯಾನ್ಸ್ ಮಾಡ್ತೀನಿ ಸರ್, ಸಮುದ್ರ ಮಧ್ಯದಲ್ಲಿ ಶೂಟಿಂಗ್ ಮಾಡಿಸ್ತೀನಿ.
ಹ್ಮ್ ಅಂದ್ರೆ ನೀವೊಂಥರ ಸಕಲವ ಸಕಲ ಕಲಾ ವಲ್ಲಭ ಇದ್ದಂಗೆ.
ಹಾಂ, ಇದು ಏನು ಸರ್, ಕ್ಯಾಮ್ರಾಗೆ ಚೆನ್ನಾಗಿ ಕಾಣಬೇಕು ಸಮುದ್ರದ ಮಧ್ಯದಲ್ಲಿ. ಇವಾಗ ಎಷ್ಟು ಕಾಡಲ್ಲಿ ಮಾಡಿದ್ದಾರೆ ಹಂಗಲ್ಲ, ಸಮುದ್ರದ ಮಧ್ಯದಲ್ಲಿ ಮಾಡ್ಬೇಕು, ಜನನೇ ಶಾಕ್ ಆಗಬೇಕು.
ಹೌದು ಹೌದು. ಹ್ಮ್
ಜನ ಶಾಕ್ ಆಗೋದ್ರೆ ಪಿಕ್ಚರ್ ಚೆನ್ನಾಗಿ ನೋಡೋದು.
ಅಂದ್ರೆ ಒಂಥರ ಡಿಫ್ರೆಂಟ್ ಆಗಿ.
ಹಾಂ, ಸಮುದ್ರದಲ್ಲಿ ಸರ್. ನಾನು ಸರ್ ನಾನು ಒಂದು ಹೀರೋ ಬರೋ ಸೀನಿಗೆ ಒಂದು ಫಿಲಮ್ ಖರ್ಚು ಮಾಡೋ ಅಷ್ಟು ಲೊಕೇಶನ್ ಯೋಚನೆ ಮಾಡಿರ್ತೀನಿ.
ಅಲ್ಲಲ್ಲ, ನೀವು ಏನಂತ ಅನ್ಕೊಂಡಿದ್ದೀರೋ ನೀವು ಅದನ್ನ ಸಾಧನೆ ಮಾಡೇ ಮಾಡ್ತೀರಾ, ನನಗೆ ಗೊತ್ತು.
ಏ ನಾನು ಪರ್ಫೆಕ್ಟ್, ನಾನು ಜ್ಯೋತಿಷ್ಯ ಗೊತ್ತಿಲ್ಲದಿದ್ರು ಜ್ಯೋತಿಷ್ಯ ಹೇಳಿದ್ರು ನಾನು ಟಿ ವಿ ಬರ್ತೀನಿ ಅಂತ ಹೇಳಿದೆ.
ಯಾಕೆಂದ್ರೆ
ನೆಕ್ಸ್ಟ್ ಇನ್ನು ಟೂ ಇಯರ್ಸಲ್ಲಿ ನೋಡಿ ಸರ್, ಬಾಡಿ ವೆಯ್ಟನ್ನು ಕಮ್ಮಿ ಮಾಡಿ ನಾನು ಹೀರೋ ಆಗ್ತೀನಿ, ಬರ್ದಿಟ್ಟು ಕೇಳಿ.
ಹಾ
ಹೀರೋ ಆದ್ರೂ ಅಸ್ಟ್ರಾಲಜಿ ಬಿಡಲ್ಲ ನಾನು,
ಹ್ಮ್ ಗುರುಜಿ, ಹಾ ಇರ್ಲಿ ಇರ್ಲಿ, ಅಲ್ಲ ಯಾಕೆಂದ್ರೆ ಅದು
ಹೀರೋ ಆದರೂ ಅಸ್ಟ್ರಾಲಜಿ ಮಾಡ್ತೀನಿ, ಅದನ್ನು ಕಾಸ್ಟ್ಲಿ ಮಾಡ್ತೀನಿ.
ಇರ್ಲಿ ಇರ್ಲಿ ಅದೊಂಥರ.
ಕೊಡಿ ಸರ್, ಕೊಡಿ ಸರ್, ಹೇಳಿ ಸರ್.
ಹ್ಮ್ ನಂದು ಹನ್ನೆರಡು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೆರಡು ಬೆಳಿಗ್ಗೆ ಆರು ಇಪ್ಪತ್ತು.
ಹನ್ನೆರಡು ಹನ್ನೆರಡು
ಅರವತ್ತೆರಡು
ಸಾವಿರದ ಒಂಬೈನೂರ ಅರವತ್ತ ಎರಡು
ಅರವತ್ತೆರಡು ಬೆಳಿಗ್ಗೆ ಆರು ಇಪ್ಪತ್ತು.
ಆರು ಇಪ್ಪತ್ತು. ತುಂಬ ಏಜ್ ಆಗಿದೆ.
ಏಜಾಗಿದೆ, ಭಾಳ ಕಷ್ಟದಲ್ಲೇ ಬೆಳೆದಿದ್ದೀನಿ. ಅದು ಅಲ್ಲದೆ ನಾನು ಅವಿವಾಹಿತ,
ಹ್ಞೂ ಹ್ಞೂ
ಹಂಗಾಗಿ ಮುಂದೆ ಹೆಂಗಿರ್ತದೆ ಜೀವನ, ಏನ್ ಕತೆ ಸ್ವಲ್ಪ ನೋಡಿ ಹೇಳಿ. ಸ್ವಲ್ಪ ನಾವು ಹಿಂದೆ ನಮ್ ನಮ್ಮ ತಂದೆ ಕಾಲದಲ್ಲಿ ಊರಿಗೆ ಫೇಮಸ್ ಆಗಿದ್ದವರು,
ಖಂಡಿತ ಕೂಡ ನಿಮಗೆ ಬುಧ ದಿವಸ ನಡೀತೈತೆ ನೋಡಿ. ಬುಧ ನಿಮಗೆ ಹ್ಞೂ
ಈಗ ಒಂದ್ ಸ್ವಲ್ಪ ಎಲ್ಲ ಮಂಕಾಗ್ಬಿಟ್ಟೈತೆ ನೋಡಿ, ನನ್ಗೆ ಯಾರು ಸಪೋರ್ಟ್ ಇಲ್ಲ.
ಇಲ್ಲ, ಈ ಲಗ್ನಕ್ಕೆ ಬುಧ ನೋಡಿ ಸರ್, ಬುಧ ಮತ್ತು ಗುರುಗ್ರಹ ತುಂಬ ಚೆನ್ನಾಗಿದ್ದಾನೆ. ನಿಮ್ಮ ಲೈಫಲ್ಲಿ ನೀವೇನು ಹೆದರಬೇಡಿ. ಗುರು ಆರನೇ ತಿಂಗಳು ಚೆನ್ನಾಗಾಯ್ತಾನೆ. ಒಂದು ಈ ಲಗ್ನಕ್ಕೆ ಒಂದು ಅವಳ, ಒಂದು ಒಂದು ಅವಳ ಒಂದು ಒಂದು ರೂಬಿ ಎರಡು ಡಾಲರ್ಗೆ ಹಾಕಿ, ಅದ್ರ ಜೊತೆಗೆ ಒಂದು ಯೋಗಕರವಾಗಿ ಒಂದು ಪಚ್ಚೆ, ಒಂದು ಕನಕ ಪುಷ್ಯರಾಗ, ಇವೆರಡನ್ನೂ ಡಾಲರ್ಗೆ ಹಾಕಿ, ಇವೆರಡೂ ಕೂಡ ಇವೆರಡನ್ನ ಸ್ಟೋನನ್ನು ಮನೇಲಿ ಇಟ್ಕೊಳ್ಳಿ, ತುಂಬ ಪಾಸಿಟಿವ್ ಆಗುತ್ತೆ.
ಹ್ಮ್
ನಮ್ಮಲ್ಲಿ ಸಿಗುವಂಥ ವಾಸ್ತು ಕಿಟ್ಟನ್ನು ಯೂಸ್ ಮಾಡಿ ತುಂಬ ಲಕ್ ಬರುತ್ತೆ, ಅದ್ಭುತವಾದ ಲಕ್ ಬರುತ್ತೆ. ನಿಮ್ಗೆ ಯಾವಾಗಲೂ ಕೂಡ ಗುರು ದಶೆ ನಡಿಬೇಕಾದ್ರೆ ಆಲಂಗುಡಿ ಗುರು ಟೆಂಪಲ್ ದರ್ಶನ ಮಾಡಿ.
ಹ್ಮ್
ನನ್ನ ಜೊತೆಲಿ ಬರೀ ನಾನೇ ಕರ್ಕೊ ಹೋಗ್ತೀನಿ, ನಾನು ಕೂಡ ಆಲಂಗುಡಿ ಕರ್ಕೊ ಹೋಗ್ತೀನಿ. ನನ್ನ ಜೊತೆ ಬಂದು ಒಂದು ಅಭಿಷೇಕ ಮಾಡಿ ಗುರುವಾರ ದಿವಸ ಬೆಳಗ್ಗೆ, ಅದ್ರ ಗುರುವಾರ ದಿವಸಕ್ಕಿಂತಲೂ ಕೂಡ ಶನಿವಾರ ದಿವಸ ಬೆಳಗ್ಗೆ ಆರೂವರೆಗೆ ಆಲಂಗುಡಿ ಗುರು ಟೆಂಪಲ್ ಅಭಿಷೇಕ ಮಾಡಿ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ಹ್ಮ್.
ತುಂಬ ಯೋಗ ಜಾತಕ ಒಳ್ಳೆಯದಲ್ಲ ಸರ್.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ.